ನಮಸ್ಕಾರ ಸ್ನೇಹಿತರೆ, ammanaadugemattunammabaduku ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕ್ಯಾಬೇಜ್ ಪಲ್ಯ ಮಾಡಿ ತೋರಿಸುತ್ತೇನೆ, ಬನ್ನಿ ನೋಡೋಣ. ಗ್ಯಾಸ್ ಚಾಲು ಮಾಡಿ ಕರುಬಳಗೆ ಇಟ್ಟಿದ್ದೇನೆ. ಅದರಲ್ಲಿ 2-3 ಚಮಚ ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಕಾದ ನಂತರ ಜೀರಿಗೆ ಮತ್ತು ಸಾಸಿವೆ ಹಾಕಿದ್ದೇನೆ. ಚಟಪಟ ಅಂದ ನಂತರ 3ರಿಂದ 4 ಹಸಿಮೆಣಸಿನಕಾಯಿ ಮತ್ತು ಉದ್ದಾಗಿ ಕಟ್ ಮಾಡಿರುವ 2 ಉಳ್ಳಾಗಡ್ಡಿ, ಕರಿಬೇವು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಳುತ್ತೇನೆ. ಮೀಡಿಯಂ ಗ್ಯಾಸಲ್ಲಿ ಈ ರೀತಿ ಫ್ರೈ ಆದ ನಂತರ ಒಂದು ಟೊಮೆಟೊ ಹಾಕ್ತಾ ಇದ್ದೇನೆ. ಅದನ್ನು ಕೂಡ ಸ್ವಲ್ಪ ಮೆತ್ತಗಾಗುವ ತನಕ ಮಿಕ್ಸ್ ಮಾಡಿಕೊಳ್ಳುತ್ತೇನೆ. ನೋಡಿ, ಈ ರೀತಿ ಸ್ವಲ್ಪ ಮೆತ್ತಗಾದ ನಂತರ ಅರ್ಧ ಚಮಚ ಅರಿಶಿನ ಪುಡಿ, 1 ಚಮಚ ಸಾಂಬಾರ್ ಪೌಡರ್ ಹಾಕಿ ಸ್ವಲ್ಪ ಮಿಕ್ಸ್ ಮಾಡುತ್ತೇನೆ. ಮಿಕ್ಸ್ ಮಾಡಿದ ನಂತರ ಸಣ್ಣಾಗಿ ಕಟ್ ಮಾಡಿರುವ ಅರ್ಧ ಕಿಲೋ ಕ್ಯಾಬೇಜ್ ಹಾಕ್ತಾ ಇದ್ದೇನೆ. ಸ್ಲೋ ಗ್ಯಾಸಲ್ಲಿ ಮಸಾಲದೊಟ್ಟಿಗೆ ಸ್ವಲ್ಪ ಮಿಕ್ಸ್ ಮಾಡಿಕೊಳ್ಳುತ್ತೇನೆ. ಸ್ವಲ್ಪ ಮಿಕ್ಸ್ ಆದ ನಂತರ ಒಂದು ಬಟ್ಲು ಹಸಿ ಬಟಾಣಿ ಹಾಕ್ತಾ ಇದ್ದೇನೆ. ಕ್ಯಾಬೇಜ್ ಪಲ್ಯದಲ್ಲಿ ಹಸಿ ಬಟಾಣಿ ಮತ್ತು ತುರಿದಿರುವ ಹಸಿ ಕೊಬ್ಬರಿ ಹಾಕಿ ಮಾಡಿದರೆ ತುಂಬಾ ರುಚಿಯಾಗಿ ಬರುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಸಕ್ಕರೆ ಹಾಕ್ತಾ ಇದ್ದೇನೆ. ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಲೋ ಗ್ಯಾಸಲ್ಲಿ 5 ನಿಮಿಷ ಮುಚ್ಚಳ ಮುಚ್ಚಿ ಇಡುತ್ತೇನೆ. ಇಲ್ಲಿ ನೋಡಿ, ನಾನು ಸ್ವಲ್ಪ ಕೂಡ ನೀರು ಹಾಕಿಲ್ಲ, ಹಾಗೆ ಮುಚ್ಚಳ ಮುಚ್ಚಿ ಇಡುತ್ತೇನೆ. ಈಗ ನೋಡಿ, 5 ನಿಮಿಷ ಆದ ನಂತರ ಮುಚ್ಚಳ ತೆಗೆದು ಮಿಕ್ಸ್ ಮಾಡ್ತಾ ಇದ್ದೇನೆ. ಇನ್ನೂ ಸರಿಯಾಗಿ ಕುದ್ದಿಲ್ಲ. ಇನ್ನು 2 ಸಲ ಇದೇ ರೀತಿ 5 ನಿಮಿಷ ಮುಚ್ಚಳ ಮುಚ್ಚಿ ಇಡುತ್ತೇನೆ. ನೀವು ಕೂಡ ಸಾಂಬಾರ್ ಮಸಾಲ ಹಾಕಿ ಕ್ಯಾಬೇಜ್ ಪಲ್ಯ ಮಾಡಿ ನೋಡಿ, ತುಂಬಾ ರುಚಿಯಾಗಿ ಬರುತ್ತೆ. ದೇವಸ್ಥಾನದಲ್ಲಿ ಪಲ್ಯ ಮಾಡಿರುತ್ತಾರಲ್ಲ, ಅದೇ ಥರ ಟೇಸ್ಟ್ ಇರುತ್ತೆ. ನಾನು ಇಲ್ಲಿ ಮನೆಯಲ್ಲಿ ಮಾಡಿರುವಂಥ ಸಾಂಬಾರ್ ಪೌಡರ್ ಹಾಕಿದ್ದೇನೆ. ನೀವು ಬೇಕಂದರೆ ರೆಡಿಮೇಡ್ ಇದ್ರೂ ಕೂಡ ಹಾಕಿಕೊಳ್ಳಿ. ನೋಡಿ, ಈಗ ಮುಚ್ಚಳ ತೆಗೆದು ತೋರಿಸ್ತಾ ಇದ್ದೇನೆ. ಪಲ್ಯ ಕುದ್ದಿದೆ. ಇದನ್ನು ಮಿಕ್ಸ್ ಮಾಡಿ ತುರಿದಿಟ್ಟಿರುವ 3-4 ಚಮಚ ಹಸಿ ಕೊಬ್ಬರಿ ಹಾಕ್ತಾ ಇದ್ದೇನೆ ಮತ್ತು ಸಣ್ಣಾಗಿ ಕಟ್ ಮಾಡಿರುವ ಕೊತ್ತಂಬರಿ ಹಾಕ್ತಾ ಇದ್ದೇನೆ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಗ್ಯಾಸು ಬಂದ್ ಮಾಡುತ್ತೇನೆ. ಈಗ ಹಸಿ ಬಟಾಣಿದು ಸೀಸನ್ ಇದೆ. ನೀವು ಕೂಡ ಒಂದ್ಸಲ ಕ್ಯಾಬೇಜ್ ಪಲ್ಯದೊಟ್ಟಿಗೆ ಇದನ್ನು ಹಾಕಿ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ, ಎಲ್ಲರೂ ಇಷ್ಟಪಟ್ಟು ತಿನ್ನುತ್ತಾರೆ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.